ಎಲ್ಲರಿಗೂ ನಮಸ್ಕಾರ. ಈ ಮೂಲಕ ನಮ್ಮ ಹೊಸಕೋಟೆ ನಗರಸಭಾ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದೇನಂತಂದರೆ, ನಮ್ಮ ನಗರಸಭೆ ವತಿಯಿಂದ ಸಾರ್ವಜನಿಕರಿಗೆ ನೀಡಬೇಕಾಗಿರುವಂಥ ಏನು ಸೌಲಭ್ಯಗಳಿದೆ, ಆ ಸೌಲಭ್ಯಗಳನ್ನು ನಾವು ಆನ್ಲೈನ್ ತಂತ್ರಾಂಶದಲ್ಲಿ ನಿರ್ವಹಿಸಬೇಕು ಅಂತ ಸರ್ಕಾರ ಆದೇಶ ಹೊರಡಿಸಿದೆ. ಸರ್ಕಾರದ ಆದೇಶದಂತೆ ಪ್ರತಿಯೊಬ್ಬ ಸಾರ್ವಜನಿಕರು, ನಾಗರಿಕರು ನಮ್ಮ ಕಚೇರಿಗೆ ಭೇಟಿ ನೀಡಿ ಅಲೆದಾಡುವುದನ್ನು ತಪ್ಪಿಸಬೇಕು ಅನ್ನೋ ಕಾರಣಕ್ಕೋಸ್ಕರ, ಉದಾಹರಣೆಗೆ ಈ ಆಸ್ತಿ ಖಾತೆ ಬದಲಾವಣೆ, ಖಾತೆ ದಾಖಲು, ಟ್ಯಾಕ್ಸ್ ಪೇ ಮಾಡಲಿಕ್ಕೆ, ನಳ ಸಂಪರ್ಕಕ್ಕೋಸ್ಕರ, ಉದ್ದಿಮೆ ಪರವಾನಗಿ ಪಡೀಲಿಕ್ಕೆ, ಇವೆಲ್ಲದಕ್ಕೂ ಕಚೇರಿಗೆ ಅಲೆದಾಡೋದನ್ನು ತಪ್ಪಿಸಬೇಕು ಅನ್ನೋ ಕಾರಣಕ್ಕೋಸ್ಕರ, ಹಾಗೂ ಮತ್ತೊಂದು ಮಹತ್ವದ ಕೆಲಸ ಏನಂದರೆ ಮಧ್ಯವರ್ತಿಗಳ ಹಾವಳಿಗಳನ್ನು ಇಲ್ಲಿ ತಪ್ಪಿಸಬೇಕು ಅನ್ನೋ ಕಾರಣದಿಂದ ನಾವೆಲ್ಲ ಆನ್ಲೈನ್ ತಂತ್ರಾಂಶವನ್ನು ರೂಢಿಸ್ಕೊಂಡಿದ್ದೇವೆ. ಎಲ್ಲರೂ ಕೂಡ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಸಲ್ಲಿಸ್ಬೋದು. ಉದಾಹರಣೆ, ನಾವೇನಾದ್ರು ಖಾತೆ ಬದಲಾವಣೆಗೆ ಅರ್ಜಿ ಸಲ್ಲಿಸಬೇಕಂತ ಇದ್ದರೆ ನಮ್ಮ ವೆಬ್ಸೈಟ್ ಇದೆ, www.hosakote.mrc.gov.in. ಇಲ್ಲಿಗೆ ಸಲ್ಲಿಸಿದ ಇಲ್ಲಿ ಈ ವೆಬ್ ಪೇಜನ್ನು ಓಪನ್ ಮಾಡಿದ್ರೆ ಈ ವೆಬ್ ಪೇಜಲ್ಲಿ ಸಾರ್ವಜನಿಕರಿಗೆ ಇರುವಂತಹ ವೆಬ್ಸೈಟಲ್ಲಿ ತೋರಿಸುತ್ತೆ ನಮಗೆ ಸೇವೆಗಳು ಏನೇನು ಕೊಡುತ್ತೆ ನಗರಸಭೆ ಅಂತ, ನಮಗೆ ಅಗತ್ಯ ಇರುವಂಥ ಯಾವ ಕೆಲಸ ಆಗಬೇಕು ನಗರಸಭೆಯಿಂದ ಅದನ್ನು ಅಲ್ಲಿ ಆ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ಅದನ್ನು ಲಾಗಿನ್ ಆಗಿ ನಮಗೇನು ಅಗತ್ಯ ಸೇವೆ ನಿಮಗೆ ಬೇಕಿದೆ ಅದನ್ನು ಇಲ್ಲಿ ಮುಕ್ತವಾಗಿ ಪಡೆಯಬಹುದಾಗಿದೆ. ಇದಕ್ಕೋಸ್ಕರ ಯಾವುದೇ ಮಧ್ಯವರ್ತಿನ ಸಂಪರ್ಕ ಮಾಡುವ ಅಗತ್ಯ ಇರೋದಿಲ್ಲ. ನಮ್ಮ ನಗರಸಭೆಯ ಉದ್ದೇಶ ಒಂದೇ, ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಅವರಿಗೆ ಸಿಗಬೇಕಾಗಿರೋ ಸೇವೆಯನ್ನು ನೇರವಾಗಿ ತಲುಪಿಸಬೇಕು ಅನ್ನೋ ನಮ್ಮೆಲ್ಲ ನಗರಸಭೆಯ ಆಡಳಿತ ಮಂಡಳಿ ಹಾಗೂ ಚುನಾಯಿತ ಜನಪ್ರತಿನಿಧಿಗಳ ಆಶಯವಾಗಿರುತ್ತೆ. ಇದು ನಮ್ಮ ಮಾನ್ಯ ಶಾಸಕರು ಕೂಡ ಮಧ್ಯವರ್ತಿಗಳ ಹಾವಳಿನ ತಪ್ಪಿಸಬೇಕು ಹಾಗೂ ಸಾರ್ವಜನಿಕರಿಗೆ ನೇರವಾಗಿ ಅವರ ಮನೆಗಳಿಗೆ ಸೇವೆ ಸಲ್ಲಬೇಕು ಅನ್ನೋ ಒಂದು ಕಾರಣವನ್ನು ಮಹದಾಶೆಯನ್ನು ಇಟ್ಟಿರೋದ್ರಿಂದ ನಾವೆಲ್ಲ ಸೇರಿ ಅದಕ್ಕೋಸ್ಕರ ದುಡಿತಾ ಇದ್ದೀವಿ. ನಾವೆಲ್ಲ ಸಾರ್ವಜನಿಕರ ಪರವಾಗಿದ್ದೀವಿ. ಸಾರ್ವಜನಿಕರು ನಮ್ಮ ವೆಬ್ಸೈಟ್ ಹೊಸಕೋಟೆ ನಗರಸಭೆ ವೆಬ್ಸೈಟ್ಗೆ ಹೋದಲ್ಲಿ ಅವರ ಖಾತೆ ಸಂಬಂಧಿಸಿದಂಗೆ ಏನಾದ್ರು ಇದ್ದರೆ ಅಲ್ಲಿಂದನೇ ಅಪ್ಲಿಕೇಶನ್ ಹಾಕ್ಬೋದು. ಹಾಗೆ ನಳ ಸಂಪರ್ಕಕ್ಕೆ ಸಂಬಂಧಿಸಿದರೆ ಅದಕ್ಕೂ ಕೂಡ ಅಲ್ಲಿಂದನೇ ಅಪ್ಲಿಕೇಶನ್ ಹಾಕ್ಬೋದು. ಉದ್ದಿಮೆ ಪರವಾನಗಿ ಬೇಕಾ ಅಲ್ಲಿಂದನೇ ಅಪ್ಲಿಕೇಶನ್ ಹಾಕ್ಬೋದು. ಅದನ್ನು ಮನೆ ಮನೆಗೆ ನಾವು ತಲುಪಿಸುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತೀವಿ. ದಯಮಾಡಿ ಇದರ ಸದುಪಯೋಗವನ್ನು ಪ್ರತಿಯೊಬ್ಬ ನಾಗರಿಕರು ಪಡ್ಕೋಬೇಕು. ಯಾವುದೇ ಮಧ್ಯವರ್ತಿಗಳ ಹಾವಳಿಗೆ, ಆಮಿಷಕ್ಕೆ ಬಲಿಯಾಗದೆ ನೇರವಾಗಿ ತಮಗೆ ಅಗತ್ಯ ಇರುವಂಥ ಸೇವೆಯನ್ನು ತಾವು ಪಡ್ಕೋಬೋದು. ಹಾಗೆ ಮುಂದುವರೆದು ತಂತ್ರಾಂಶದ ಬಗ್ಗೆ ಅಥವಾ ತಂತ್ರಜ್ಞಾನದ ಬಗ್ಗೆ ಅರಿವಿಲ್ಲದಲೇ ಇರುವಂಥವ್ರು ಇದರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದರೆ ನಗರಸಭೆಗೆ ನೇರವಾಗಿ ಬಂದಲ್ಲಿ ನಗರಸಭೆಯಲ್ಲಿ ಸಹಾಯವಾಣಿಯನ್ನು ತೆರೆಯಲಾಗಿರುತ್ತದೆ. ಸಹಾಯವಾಣಿ ಕೌಂಟರಲ್ಲಿ ಅವರನ್ನು ನಮ್ಮಲ್ಲಿ ಒಬ್ಬ ಸಿಬ್ಬಂದಿಯನ್ನು ಕೂಡ ನಿಯೋಜನೆ ಮಾಡಲಾಗಿರುತ್ತೆ. ಆ ಸಿಬ್ಬಂದಿಯನ್ನು ಭೇಟಿ ಮಾಡಿ ತಮ್ಮ ಅಗತ್ಯ ಇರೋ ಸೇವೆಯನ್ನು ತಮ್ಮ ಲಾಗಿನ್ ಮುಖಾಂತರನೇ ತಾವು ಪಡೆದುಕೊಳ್ಳಬಹುದಾಗಿರುತ್ತದೆ. ಎಲ್ಲರಿಗೂ ಕೇಳ್ಕೊಳ್ಳೋದ್ರಿಂದ ಇದೊಂದೇ ವಿಚಾರ, ನಮ್ಮ ನಗರಸಭೆಯನ್ನು ಎಲ್ಲರೂ ಕೂಡ ಇದರಲ್ಲಿ ಏನು ಸೇವೆಯನ್ನು ಕೊಡ್ತೀವಿ ಆ ಸೇವೆಯನ್ನು ದಯಮಾಡಿ ಬಳಸ್ಕೊಳ್ಳಿ. ನೇರವಾಗಿ ನೀವೇ ಇದನ್ನು ಬಳಸ್ಕೋಬೇಕು. ಯಾವ ಮಧ್ಯವರ್ತಿಗಳ ಆಮಿಷಕ್ಕೆ ಒಳಗಾಗದೆ ನೇರವಾಗಿ ಮನೇಲಿರೋ ಕೈದೋಟಕ್ಕೆ ಅದನ್ನು ಬಳಸ್ಕೋಬೋದು. ಉಳಿದಂಥ ಒಣಕಸವನ್ನು ನಮ್ಮ ಕೈಗಾಡಿಗೆ ಕೊಟ್ಟರೆ ನಮ್ಮೂರನ್ನು ನಾವೆಲ್ಲರೂ ಒಟ್ಟಾಗಿ ಸೇರಿ ಸ್ವಚ್ಛವಾಗಿಡಲಿಕ್ಕೆ ಸಹಕಾರಿಯಾಗುತ್ತೆ. ನಮ್ಮಿಂದ ಬದಲಾವಣೆ ಸಾಧ್ಯ ಆಗಲಿ, ನಾವು ಬದಲಾಗೋಣ, ಊರನ್ನ ಬದಲಾಯಿಸೋಣ. ಇದಕ್ಕೆ ಪರಿಹಾರ ಏನು ಎಲ್ಲ ಕೇಳ್ತಾರೆ, ಏನಂತಂದರೆ ಪ್ಲಾಸ್ಟಿಕ್ ಇಂಡಸ್ಟ್ರಿ ಬ್ಯಾನ್ ಮಾಡಿ, ಮೂಲತಃ ಅದನ್ನು ಸರಿ ಮಾಡಿ ಅಂತ. ನಾನು ಅದಕ್ಕೆ ಹೇಳೋದು ಎಲ್ಲರಿಗೂ ಬಯಸೋದಷ್ಟೇ, ಫಸ್ಟು ನಾನು ಬಳಸೋದನ್ನೇ ಬಿಟ್ಬಿಟ್ರೆ ಕೊಡೋ ವ್ಯಕ್ತಿಗಳು ಯಾರು ಬರೋದಿಲ್ಲ. ಅವನು ಉತ್ಪಾದನೆ ಮಾಡ್ತಾ ಇದ್ರೆ ಅವನಿಗೆ ಲಾಸ್ ಆಗುತ್ತೆ. ನಾವು ಬಳಸೋದು ಬಿಟ್ಟರೆ ನಮ್ಮೂರು ನಾವು ಚೆನ್ನಾಗಿ ಇಟ್ಕೋಬೋದು. ದಯಮಾಡಿ ತಾವು ಯಾರು ಪ್ಲಾಸ್ಟಿಕ್ಕನ್ನು ಬಳಸಬಾರ್ದು, ಹಾಗೂ ಬಳಸಲು ಕೂಡ ಬಿಡಬಾರ್ದು. ತಮಗೇನಾದರೂ ಈ ರೀತಿಯಾಗಿ ಬೃಹತ್ ಮಟ್ಟದಲ್ಲಿ ಪ್ಲಾಸ್ಟಿಕ್ಕನ್ನು ಇಟ್ಕೊಂಡಿದ್ದಾರೆ, ಇದನ್ನು ಮಾರ್ತಾ ಇದ್ದಾರೆ, ಮಾರಾಟ ಮಾಡ್ತಾ ಇದ್ದಾರೆ, ಕಾಳಸಂತೆಯಲ್ಲಿ ಮಾರ್ತಾ ಇದ್ದಾರೆ ಅಂತ ತಮಗೇನಾದ್ರು ತಿಳಿದು ಬಂದಲ್ಲಿ ದಯಮಾಡಿ ನಗರಸಭೆಗೆ ತಿಳಿಸಬೇಕಾಗಿ ಈ ಮೂಲಕ ತಮ್ಮನ್ನೆಲ್ಲ ಕೋರ್ಕೋತಾ ಇದ್ದೀನಿ. ಜೈ ಹಿಂದ್. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನೀಲಲೋಚನ ಪ್ರಭು, ಪೌರಾಯುಕ್ತ, ನಗರಸಭೆ ಹೊಸಕೋಟೆ. ನಿನ್ನೆ ಸಂಜೆ ನಮ್ಮ ಹೊಸಕೋಟೆ ನಗರದಲ್ಲಿ ಉರ್ದು ಶಾಲೆ ಹತ್ತಿರದಲ್ಲಿರುವಂಥ ಒಂದು ಗೋದಾಮ್ನಲ್ಲಿ ನಿಷೇಧಿತ ಪ್ಲಾಸ್ಟಿಕ್ಕನ್ನು ಬಳಕೆ ಮಾಡ್ತಿರೋ ಬಗ್ಗೆ ನಮ್ಮ ಪೌರ ಕಾರ್ಮಿಕರ ತಂಡ ಅರಿವನ್ನು ಮೂಡಿಸ್ಕೊಂಡು ಹೇಳುತ್ತೆ ನಮಗೆ, ಈ ಥರ ಒಂದು ಪ್ಲಾಸ್ಟಿಕ್ಕನ್ನು ಬಳಸ್ತಾ ಇದ್ದಾರೆ, ಗೋಡೌನಲ್ಲಿ ತುಂಬಿಕೊಂಡಿದ್ದಾರೆ ಅಂತ. ಸೊ ಒಟ್ಟಾಗಿ ನಾವು, ನಮ್ಮ ಹಿರಿಯ ಆರೋಗ್ಯ ನಿರೀಕ್ಷಕರು, ಪೌರ ಕಾರ್ಮಿಕರು ಹಾಗೂ ನಮ್ಮ ಸಿಬ್ಬಂದಿಗಳ ಸ್ಥಳಕ್ಕೆ ಧಾವಿಸಿ ಆ ಗೋಡೌನಲ್ಲಿ ಪರಿಶೀಲನೆ ಮಾಡಿದಾಗ ಸುಮಾರು 1 ಟನ್ನಿಗೂ ಮಿಗಿಲಾದಂತಹ ನಿಷೇಧಿತ ಪ್ಲಾಸ್ಟಿಕ್ಕನ್ನು ಬಳಸ್ತಾ ಇರೋದು ಕಂಡು ಬಂದಿರುತ್ತೆ. ಸೊ ಅಂಗಡಿ ಮಾಲೀಕನಿಗೆ ಎಚ್ಚರಿಕೆಯನ್ನು ಕೊಟ್ಟು ಪ್ಲಾಸ್ಟಿಕ್ಗಳನ್ನ ವಶಪಡಿಸ್ಕೊಂಡು ಸ್ಥಳದಲ್ಲೇ ಅದನ್ನು ಬಳಕೆಗೆ ಯೋಗ್ಯವಲ್ಲದ ರೀತಿಯಲ್ಲಿ ಅದನ್ನು ಕಟ್ ಮಾಡಿ ನಮ್ಮ ಆಟೋದಲ್ಲಿ ಸಾಗಣೆ ಮಾಡಿ ಅದನ್ನು ಸ್ಯಾಗ್ರಿಗೇಷನ್ ಪ್ಲಾಂಟ್ಗೆ ನಾವು ತೊಗೊಂಡೋಗಿರ್ತೇವೆ. ಇದೇನು ತೋರಿಸ್ತಾ ಇದೆ ಅಂತಂದರೆ, ನಮ್ಮ ಹೊಸಕೋಟೆ ನಗರದಲ್ಲಿ ನಾವು ಈಗಾಗಲೇ ಸಾರ್ವಜನಿಕರಿಗೆ, ಅಂಗಡಿ ಮಾಲೀಕರಿಗೆ, ಪ್ರತಿಯೊಬ್ಬರಿಗೂ ಈ ಪ್ಲಾಸ್ಟಿಕ್ ಬ್ಯಾನ್ ಮಾಡಿರೋದ್ರ ಬಗ್ಗೆ ಅರಿವನ್ನು ಮೂಡಿಸಲಾಗಿದೆ. ಎಲ್ಲರಿಗೂ ಅರಿವನ್ನು ಮೂಡಿಸಿದ್ದೀವಿ. ಆದರೂ ಸಹ ಬೃಹತ್ ಮೊತ್ತದಲ್ಲಿ ಗೋಡನಲ್ಲಿ ಸ್ಟಾಕ್ ಮಾಡಿಕೊಂಡು ಅದನ್ನು ಕಾಳಸಂತೆಯಲ್ಲಿ ಎಲ್ಲರಿಗೂ ಮಾರಾಟ ಮಾಡಿ ಜನಗಳೆಲ್ಲ ಪ್ಲಾಸ್ಟಿಕ್ಕನ್ನು ಬಳಸಿ ಎಲ್ಲಂದರಲ್ಲಿ ಅದನ್ನು ಬಿಸಾಡ್ತಾ ಇರೋದು, ಕಸದ ಸಮಸ್ಯೆ ಹೆಚ್ಚುತ್ತಾ ಇರೋದು, ಮತ್ತು ಈ ಮೋರಿಗಳಲ್ಲಿ, UGDಗಳಲ್ಲಿ ಆ ಪ್ಲಾಸ್ಟಿಕ್ಗಳನ್ನ ಎಸೆಯೋದ್ರಿಂದ ಬ್ಲಾಕ್ ಆಗ್ತಾ ಇರೋದು ಸಮಸ್ಯೆ ತುಂಬ ಹೆಚ್ಚಿನಾಗಿದೆ. ನಾನು ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಯಾರೂ ಸಹ ಈ ಪ್ಲಾಸ್ಟಿಕ್ಕನ್ನು, ನಿಷೇಧ ಮಾಡಿರುವಂಥ ಪ್ಲಾಸ್ಟಿಕ್ಕನ್ನು ಬಳಸಬಾರ್ದು. ತರಕಾರಿ ತರಬೇಕು, ದಿನಸಿ ತರಬೇಕು ಅಂತೇನು ಹೋಗೋದಾದರೆ ದಯಮಾಡಿ ಮನೆಗಳಿಂದ ಕೈಚೀಲವನ್ನು ತೆಗೆದುಕೊಂಡು ಹೋಗಿ. ನಾವು ಚಿಕ್ಕ ವಯಸ್ಸಲ್ಲಿರಬೇಕಾದ್ರೆ ನಮಗೆ ಈ ಪ್ಲಾಸ್ಟಿಕ್ ಅನ್ನೋದು ನಾವು ನೋಡೇ ಇರಲಿಲ್ಲ.
ನಾವೆಲ್ಲರೂ ನಮ್ಮ ತಾಯಂದಿರು ಕೊಟ್ಟಂಥ ಬ್ಯಾಗನ್ನು ತೊಗೊಂಡು ಹೋಗಿ ತೊಗೊಂಡು ಬರ್ತಾ ಇದ್ವಿ, ತರಕಾರಿಗಳನ್ನಾಗಲಿ ದಿನಸಿ ಆಗಲಿ. ಅದೇ ರೀತಿಯಲ್ಲಿ ನಮ್ಮಿಂದ ಎಲ್ಲ ನಾವು ಮೊದಲು ಸರಿಯಾಗಬೇಕು, ನನ್ನಿಂದ ಎಲ್ಲ ಪರಿವರ್ತನೆ ಆಗಬೇಕು, ಆಮೇಲೆ ಬೇರೆಯವ್ರಿಗೆ ಹೇಳ್ಬೇಕು ಅನ್ನೋದು ನಮ್ಮ ಅಭಿಲಾಷೆ. ಹಾಗಾಗಿ ನಮ್ಮ ನಗರಸಭೆಯಲ್ಲಿ ಮೊದಲು ನಾವು ಯಾವುದೇ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡ್ತಾ ಇಲ್ಲ, ಅದನ್ನು ಬ್ಯಾನ್ ಮಾಡಿದ್ದೀವಿ. ನಮ್ಮಲ್ಲಿ ಯಾವುದೇ ಸಭೆಗಳಾದರೂ ಕೂಡ ನಮ್ಮ ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರಾಗಲಿ, ಸದಸ್ಯರಾಗಲಿ ಯಾರೂ ಕೂಡ ಪ್ಲಾಸ್ಟಿಕ್ ಗ್ಲಾಸನ್ನು, ಪ್ಲಾಸ್ಟಿಕ್ ಬಾಟಲ್ಸ್ನ ಬಳಸೋದಿಲ್ಲ. ನಾವೆಲ್ಲರೂ ತಾವು ನೋಡ್ತಾ ಇರ್ಬೋದು, ಸ್ಟೀಲ್ ಗ್ಲಾಸ್ ಇಟ್ಕೊಂಡಿರ್ತೀವಿ, ಫ್ಲಾಸ್ಕ್ ಇಟ್ಕೊಂಡಿದ್ದೀವಿ. ನಾವು ಬಳಸೋದು ಕೂಡ ಸ್ಟೀಲನ್ನು, ಇಲ್ಲೂ ಕೂಡ ಪ್ಲಾಸ್ಟಿಕ್ಕನ್ನು ನಾವು ಬಳಸೋದಿಲ್ಲ. ಹಾಗೆಯೇ ತಮ್ಮ ಮನೆಗಳಲ್ಲೂ ಕೂಡ ಈ ಪ್ಲಾಸ್ಟಿಕ್ಕನ್ನು ಬಳಸದ ಹಾಗೆ ಹೊರಗಡೆ ತಾವು ಹೋಗುವಂಥ ಅಂಗಡಿಗಳಿಗೆ ಹೋಗ್ಬೇಕಾದ್ರೆ ಕೈ ಚೀಲನ ತೆಗೆದುಕೊಂಡು ಹೋಗಿ ಅಲ್ಲಿಂದ ತಮಗೆ ಬೇಕಾಗಿರುವಂಥ ತರಕಾರಿ, ಹೂವು, ಹಣ್ಣು ಏನು ತರಬೇಕು ಅದನ್ನು ಆ ಚೀಲದಲ್ಲೇ ತರಬೇಕು ಅಂತ ತಮ್ಮೆಲ್ಲರಿಗೂ ಈ ಮೂಲಕ ಕೋರ್ಕೋತೀನಿ. ಅದೇ ರೀತಿ ಮನೇಲಿರೋ ಕೈದೋಟಕ್ಕೆ ಅದನ್ನು ಬಳಸ್ಕೋಬೋದು. ಉಳಿದಂಥ ಒಣಕಸವನ್ನು ನಮ್ಮ ಕೈಗಾಡಿಗೆ ಕೊಟ್ಟರೆ ನಮ್ಮೂರನ್ನು ನಾವೆಲ್ಲರೂ ಒಟ್ಟಾಗಿ ಸೇರಿ ಸ್ವಚ್ಛವಾಗಿಡಲಿಕ್ಕೆ ಸಹಕಾರಿಯಾಗುತ್ತೆ. ನಮ್ಮಿಂದ ಬದಲಾವಣೆ ಸಾಧ್ಯ ಆಗಲಿ, ನಾವು ಬದಲಾಗೋಣ, ಊರನ್ನ ಬದಲಾಯಿಸೋಣ. ಇದಕ್ಕೆ ಪರಿಹಾರ ಏನು ಎಲ್ಲ ಕೇಳ್ತಾರೆ, ಏನಂತಂದರೆ ಪ್ಲಾಸ್ಟಿಕ್ ಇಂಡಸ್ಟ್ರಿ ಬ್ಯಾನ್ ಮಾಡಿ, ಮೂಲತಃ ಅದನ್ನು ಸರಿ ಮಾಡಿ ಅಂತ. ನಾನು ಅದಕ್ಕೆ ಹೇಳೋದು ಎಲ್ಲರಿಗೂ ಬಯಸೋದಷ್ಟೇ, ಫಸ್ಟು ನಾನು ಬಳಸೋದನ್ನೇ ಬಿಟ್ಬಿಟ್ರೆ ಕೊಡೋ ವ್ಯಕ್ತಿಗಳು ಯಾರು ಬರೋದಿಲ್ಲ. ಅವ್ನು ಉತ್ಪಾದನೆ ಮಾಡ್ತಾ ಇದ್ದಾನೆ, ಅವನಿಗೆ ಲಾಸ್ ಆಗುತ್ತೆ. ನಾವು ಬಳಸೋದು ಬಿಟ್ಟರೆ ನಮ್ಮೂರನ್ನ ನಾವು ಚೆನ್ನಾಗಿ ಇಟ್ಕೋಬೋದು. ದಯಮಾಡಿ ತಾವು ಯಾರು ಪ್ಲಾಸ್ಟಿಕ್ಕನ್ನು ಬಳಸಬಾರ್ದು, ಹಾಗೂ ಬಳಸಲು ಕೂಡ ಬಿಡಬಾರ್ದು. ತಮಗೇನಾದರೂ ಈ ರೀತಿಯಾಗಿ ಬೃಹತ್ ಮಟ್ಟದಲ್ಲಿ ಪ್ಲಾಸ್ಟಿಕ್ನ ಇಟ್ಕೊಂಡಿದ್ದಾರೆ, ಇದನ್ನು ಮಾರ್ತಾ ಇದ್ದಾರೆ, ಮಾರಾಟ ಮಾಡ್ತಾ ಇದ್ದಾರೆ, ಕಾಳಸಂತೆಯಲ್ಲಿ ಮಾರ್ತಾ ಇದ್ದಾರೆ ಅಂತ ತಮಗೇನಾದ್ರು ತಿಳಿದು ಬಂದಲ್ಲಿ ದಯಮಾಡಿ ನಗರಸಭೆಗೆ ತಿಳಿಸಬೇಕಾಗಿ ಈ ಮೂಲಕ ತಮ್ಮನ್ನೆಲ್ಲ ಕೋರ್ಕೋತಾ ಇದ್ದೀನಿ. ಜೈ ಹಿಂದ್.